ಅನುಪಮ ಟಿವಿಗೆ ಸ್ವಾಗತ. ನಾನು ಅಕ್ಷಿತ ಕಲ್ಲಡ್ಕ. ನಮಸ್ತೆ ವೀಕ್ಷಕರೇ, ಇವತ್ತು ನಾವು ನಟ್ಟೋಜ ಫೌಂಡೇಶನ್ ಟ್ರಸ್ಟ್ ಮುನ್ನಡೆಸುತ್ತಿರುವ ಬಪ್ಪಳಿಗೆಯಲ್ಲಿನ ಅಂಬಿಕಾ ವಿದ್ಯಾಲಯ ಸಿಬಿಎಸ್ಇ ಸಂಸ್ಥೆಯಲ್ಲಿದ್ದೇವೆ. ಇಲ್ಲಿ ಬಜಾರ್ ಫೆಸ್ಟ್ ನಡೆಯುತ್ತಿದೆ. ಸ್ವತಃ ಮಕ್ಕಳೇ ಮಳಿಗೆಗಳನ್ನ ತೆರೆದು ಮಾರಾಟಕ್ಕಿಳಿದಿದ್ದಾರೆ. ವ್ಯಾಪಾರ ವಹಿವಾಟು ಹೇಗಿದೆ, ಬನ್ನಿ ನೋಡ್ಕೊಂಡು ಬರೋಣ.
ನಮಸ್ತೆ ಸರ್.
ನಮಸ್ತೆ.
ಹೇಗೆ ಅನ್ನಿಸ್ತು ಸರ್, ಇಲ್ಲಿ ಆ ಮಕ್ಕಳೇ ಅವರ ಸ್ವಂತ ಹಣದಲ್ಲಿ ಖರ್ಚು ಮಾಡಿ ಹೀಗೆಲ್ಲ ವ್ಯಾಪಾರ ಮಾಡ್ತಿದ್ದಾರೆ, ಅದರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಸರ್?
ವೆರಿ ಗುಡ್. ನನಗೆ ನಾನು ಮೊದಲ ಬಾರಿಗೆ ಈ ಕ್ಯಾಂಪಸ್ಸಿಗೆ ಬರ್ತಾ ಇರುವಂಥದ್ದು. ಬಂದಾಗಲೇ ನನಗೆ ಅನಿಸಿದ್ದು, ಮುಂದಿನ ದಿನಗಳಲ್ಲಿ ಬಹಳಷ್ಟು ಎಂಟರ್ಪ್ರಿನರ್ಸ್, ಉದ್ಯಮಿಗಳನ್ನು ನಾವು ಕಾಣಲಿಕ್ಕಿದ್ದೇವೆ ಅಂತ ಹೇಳುವಂಥದ್ದು. ಬಹಳಷ್ಟು ಸಂತೋಷ ಆಗಿದೆ ನನಗೆ ಈ ಒಂದು ಕ್ಯಾಂಪಸ್ಸಿಗೆ ಬಂದು. ಇಂಥ ಒಂದು ವ್ಯವಸ್ಥೆ ಒಂದು ಶಿಕ್ಷಣ ಸಂಸ್ಥೆ ಮಾಡ್ತದೆ ಅಂತೇಳಿ ಆದರೆ ಆ ಶಿಕ್ಷಣ ಸಂಸ್ಥೆಯ ನಡೆಸುವಂಥವರನ್ನ ನಾವು ಖಂಡಿತವಾಗಿಯೂ ಮೆಚ್ಚಬೇಕು, ಗೌರವಿಸಬೇಕು. ಈ ಒಂದು ಸಂಸ್ಥೆ ಇಂಥ ಹಲವಾರು ಉದ್ಯಮಿಗಳನ್ನ ಹುಟ್ಟು ಹಾಕುವುದರಲ್ಲಿ ಖಂಡಿತ ಸಂಶಯ ಇಲ್ಲ. ಏನು ಆ ಮೋಟಿವೇಶನ್ ಅದು ಬೇಕು ಮಕ್ಕಳಿಗೆ, ಅದನ್ನ ನಾವು ಇಲ್ಲಿ ಅದನ್ನ ಕಾಣಬಹುದು. ಆ ಮೋಟಿವೇಶನ್ ಅನ್ನ ಮಕ್ಕಳಿಗೆ ಕೊಡ್ತಾ ಇರುವಂತದ್ದು ಈ ಶಿಕ್ಷಣ ಸಂಸ್ಥೆ ಅಂಬಿಕಾ ವಿದ್ಯಾಲಯ ಅದನ್ನ ಮಾಡ್ತಾ ಇದೆ. ಅದನ್ನ ಮಕ್ಕಳನ್ನು ಸದುಪಯೋಗ ಪಡಿಸಕೊಳ್ಬೇಕು ಹಾಗೂ ಹೆತ್ತವರು ಇದನ್ನ ನೋಡಬೇಕು. ಹೆಚ್ಚಿನ ಸಂಖ್ಯೆಯಲ್ಲಿ ಹೆತ್ತವರು ಬರಬೇಕು. ಯಾಕೆ ಅಂತ ಹೇಳಿದ್ರೆ ಬರೇ ನಮ್ಮ ಏನು ಹೆತ್ತವರು ಬರೇ ಮಾರ್ಕ್ಸ್ನ ಹಿಂದೆ ಬಿದ್ದಿದ್ದಾರೆ, ಅದರ ಅಲ್ಲ, ಜೀವನ ಅದಕ್ಕಿಂತ ಹೊರಗಡೆ ಇದೆ ಅಂತ ಹೇಳುವುದು ಈ ಒಂದು ವ್ಯವಸ್ಥೆ ತೋರಿಸಿಕೊಡ್ತಾ ಇದೆ.
ಮಕ್ಕಳಿಗೆ ನಿಮ್ಮ ಬಗ್ಗೆಯಿಂದ ಏನು ಹೇಳ್ತೀರಾ?
ಮಕ್ಕಳಿಗೆ ಅದನ್ನೇ ನಾನು ಹೇಳುವುದು, ಜೀವನ ಬರೀ IT BT doctor ಇದು ಅಲ್ಲ, ಅದಕ್ಕಿಂತ ಹೊರಗಡೆ ಜೀವನ ಇದೆ. ಅದಕ್ಕಿಂತ ಹೆಚ್ಚಿನ ಗೌರವಯುತವಾದಂತಹ ಜೀವನವನ್ನು ಮಾಡಬಹುದು, ಸ್ವಂತ ಉದ್ಯಮವನ್ನ ಮಾಡಬಹುದು, ಎಂಟರ್ಪ್ರನರ್ ಆಗ್ಬೋದು. ಇನ್ನು ಹಲವಾರು ಜನರಿಗೆ ಹಲವಾರು ಜೀವನ ಜನರ ಒಂದು ಏನು ಜೀವನವನ್ನ ಕಾಣಲಿಕ್ಕೆ ವ್ಯವಸ್ಥೆಯನ್ನು ನಾವು ಮಾಡಿಕೊಡ್ಬೋದು. ಖಂಡಿತವಾಗಿಯೂ ಇಂತಹ ಒಂದು ವ್ಯವಸ್ಥೆಗಳು ಪ್ರತಿ ಶಾಲೆಯಲ್ಲಿಯೂ ಆಗಬೇಕು ಅಂತ ನನ್ನ ಆಶೆ.
ಧನ್ಯವಾದ.
ನಮಸ್ತೆ ವೀಕ್ಷಕರೇ, ಇವತ್ತು ನಮ್ಮ ಜೊತೆ ನಟ್ಟೋಜ ಫೌಂಡೇಶನ್ ಟ್ರಸ್ಟ್ ಮುನ್ನಡೆಸುತ್ತಿರುವ ಅಂಬಿಕಾ ಸಮೂಹ ಶಿಕ್ಷಣ ಸಂಸ್ಥೆಗಳ ಅಧ್ಯಕ್ಷರಾದ ಸುಬ್ರಹ್ಮಣ್ಯ ನಟ್ಟೋಜ ಸರ್ ನಮ್ಮ ಜೊತೆ ಇದ್ದಾರೆ. ನಮಸ್ತೆ ಸರ್.
ನಮಸ್ತೆ.
ಇವತ್ತು ನಮ್ಮ ಮಕ್ಕಳ ಬಜಾರ್ ಫೆಸ್ಟ್ ಕಾಂಪಿಟೇಷನ್ ಅಲ್ಲಿ, ಬಜಾರ್ ಫೆಸ್ಟ್ ಅಲ್ಲಿ ನಿಮಗೆ ಹೇಗೆ ಅನಿಸ್ತು? ನಿಮ್ಮ ಓವರ್ ಆಲ್ ಎಕ್ಸ್ಪೀರಿಯನ್ಸ್ ಹೇಗೆ ಅನಿಸ್ತಾ ಉಂಟು?
ನೋಡಿ, ಪ್ರತಿ ಮಗು ದೇವರ ಸೃಷ್ಟಿ ಅಂತ ಕರೀತಾರೆ. ಆ ದೇವರ ಸೃಷ್ಟಿ ಅಂತಂದ್ರೆ ದೇವರ ಹತ್ರ ಏನಿದೆ ಅದೆಲ್ಲ ಮಗುವಿನ ಹತ್ರ ಇರ್ತದೆ. ಆದರೆ ಶಿಕ್ಷಣ ಸಂಸ್ಥೆಗಳಾದಂಥವರು, ಅದರ ಜವಾಬ್ದಾರಿಯನ್ನು ಹೊತ್ತಂಥವರು, ಮಗುವಿನ ಒಳಗಿರುವಂತಹ ಏನು ದೈವತ್ವ ಇದೆಯಾ, ಆ ರೀತಿಯ ಕಲೆಗಳಿದೆಯಾ, ಅದನ್ನು ಹೊರಗೆ ತೆಗೆಯುವ ಕೆಲಸವನ್ನು ಶಿಕ್ಷಣ ಸಂಸ್ಥೆಗಳು ಮಾಡುವಂತ ಅವಶ್ಯಕತೆ ಇದೆ, ಅನಿವಾರ್ಯತೆ ಇದೆ. ಅದನ್ನು ನಮ್ಮ ಅಂಬಿಕಾ ಸಂಸ್ಥೆ ಮಾಡ್ತದೆ ಅಂತ ಹೇಳಲಿಕ್ಕೆ ತುಂಬಾ ಹೆಮ್ಮೆ ಪಡ್ತಾ ಇದ್ದೇನೆ. ಇವತ್ತು ನಾವು ಇಷ್ಟೊಂದು ಜನ ಮಕ್ಕಳು ಎಲ್ಲ ಬಿಸ್ನೆಸ್ ಮಾಡ್ತಾ ಇದ್ದಾರೆ. ಮನೆಯಿಂದ ಬೇರೆ ಬೇರೆ ರೀತಿಯಾದಂತಹ ಅವರು ಅವರ ರಾ ಮೆಟೀರಿಯಲ್ಸ್ ಅಂತ ಕರೀತಾರೆ, ಅಥವಾ ಬೇಕಾದ ಮೂಲ ವಸ್ತು ಅಂತ ಕರೀತಾರೆ, ಅದನ್ನೆಲ್ಲ ತಗೊಂಡ್ಬಿಟ್ಟು ಅದನ್ನ ಪ್ಯೂರಿಫೈ ಮಾಡುವಂಥದ್ದು, ಪ್ರೋಸೆಸ್ ಮಾಡುವಂಥದ್ದು, ಅಥವಾ ಬೈ ಪ್ರಾಡಕ್ಟ್ಗಳನ್ನ ಮಾಡೋದು, ಫಿನಿಶ್ ಪ್ರಾಡಕ್ಟ್ ಮಾಡಿಬಿಟ್ಟು ಇವತ್ತು ಮಾರ್ಕೆಟ್ ಸೆಲ್ಲಿಂಗ್ ಮಾಡ್ತಾ ಇದ್ದಾರೆ. ಇದನ್ನೇನು ಸೂಚಿಸ್ತಂತಂದ್ರೆ ಮಕ್ಕಳ ಹತ್ರ ಒಳಗಡೆ ಇರುವಂಥದ್ದು, ಅವರ ಇರುವಂತಹ ಆ ಸತ್ವ ಏನಿದೆ, ಎಜುಕೇಶನ್ ಅಂತ ಕರೀತಾರೆ. ಎಜು ಅಂತಂದ್ರೆ ಹೊರಗೆ ತೆಗೆಯುವುದು ಅಂತ. ಎಜು ಅಂತಂದ್ರೆ ಅರ್ಥ ಹೊರಗೆ ತೆಗೆಯುವುದು ಅಂದ್ರೆ ಒಳಗಿದ್ದದನ್ನು ಹೊರಗೆ ತೆಗೆಯುವಂತ ಕೆಲಸವನ್ನು, ಆ ಹೊರಗೆ ತೆಗೆಯುವ ಕೆಲಸವನ್ನು ಇವತ್ತು ಮಕ್ಕಳ ಹತ್ರ ನಾವು ಮಾಡಿಸ್ತಾ ಇದ್ದೇವೆ ಅಂತ. ಖಂಡಿತವಾಗಿ ನಮಗೆ ಈ ವಿಶ್ವಾಸ ಇದೆ, ಈ ಮಕ್ಕಳು ಮುಂದೊಂದು ದಿನ ಭಾರತದ ಗೌರವವನ್ನು ವಿಶ್ವದಾದ್ಯಂತ ಪಸರಿಸ್ತಾರೆ. ಯಾವ ರೀತಿಯಲ್ಲಿ ಅಂತಂದ್ರೆ ಅವರ ಬಿಸ್ನೆಸ್ ಮೂಲಕವಾಗಿ ಅದ್ಭುತವಾದಂತಹ ಒಂದು ಎಂಟರ್ಪ್ರಿನರ್ಶಿಪ್ ಅಲ್ಲಿ ಅವರ ಎಂಟರ್ಪ್ರಿನರ್ ಆಗಿಬಿಟ್ಟು, ಒಂದು ಉದ್ಯಮಿಗಳಾಗಿಬಿಟ್ಟು ಜಗತ್ತಿಗೆ ಒಟ್ಟಿಗೆ ಸೇವೆಯನ್ನು ಮಾಡ್ತಾ, ಸಮಾಜಕ್ಕೆ ಉದ್ಯಮಗಳು ಮಾತ್ರ ಅಲ್ಲ, ದುಡ್ಡು ಮಾಡೋದು ಮಾತ್ರ ಅಲ್ಲ, ಸಮಾಜ ಸೇವೆ ಆಗ್ಬೇಕು. ಹಾಗೆ ಎರಡನ್ನು ಒಟ್ಟಿಗೆ ಸೇರಿಸ್ಕೊಂಡು ಮೈಗೂಡಿಸ್ಕೊಂಡು ಇವತ್ತು ಮುಂದೆ ಖಂಡಿತವಾಗಿ ಈ ಮಕ್ಕಳು ಬೆಳೀತಾರೆ ಅಂತ ಹೇಳೋ ವಿಶ್ವಾಸ ನಮಗಿದೆ. ಅದು ಇವತ್ತು ನಾವಲ್ಲಿ ಕಾಣ್ತಾ ಇದ್ದೇವೆ. ಒಬ್ಬೊಬ್ಬರು ಮಕ್ಕಳಲ್ಲಿ ನೋಡ್ಬೇಕಾದ್ರೆ ಆ ಮುಖದಲ್ಲಿರುವಂತಹ ಅವರ ಕಾಂತಿ ಇರ್ಬೋದು, ಅವರ ಆಟಿಟ್ಯೂಡ್ ಇರ್ಬೋದು, ಅವರ ಅದು ವ್ಯವಹರಿಸುವಂತ ಒಂದು ಕ್ರಮಗಳಿರ್ಬೋದು, ಹೇಗೆ ಪಬ್ಲಿಕ್ ಅನ್ನು ಅಟ್ರಾಕ್ಟ್ ಮಾಡ್ತಾರೆ, ಅದನ್ನ ನಾನು ಇವತ್ತು ಆ ವೇದಿಕೆಯಲ್ಲಿ ಅವರಿಗೆ ಒಂದು ಅವಕಾಶ ಸಿಗ್ತಾ ಇದೆ. ಅದರಲ್ಲಿ ಅವರು ಮೈಗೂಡಿಸ್ತಾ ಇದ್ದಾರೆ. ಅಂದ್ರೆ ಒಳಗಿದ್ದದನ್ನ ಹೊರಗೆ ತೆಗೆಯುವಂತ ಕೆಲಸ ಇವತ್ತು ಅಂಬಿಕಾದಲ್ಲಿ ಆಗ್ತಾ ಇದೆ, ಅದು ಹೊರಗೆ ಬರ್ತಾ ಇದೆ ಅಂತ ಖಂಡಿತವಾಗಿ ನಮಗೆ ಹೆಮ್ಮೆ ಇದೆ ಈ ಮಕ್ಕಳ ಮೇಲೆ ಅಂತ. ಅದಕ್ಕೊಂದು ಅವಕಾಶ, ಒಂದು ವೇದಿಕೆ ಇದು ಸಿದ್ಧ ಆಗ್ತಾ ಇದೆ.
ಸರ್, ಅವರ ಕ್ರಿಯೇಟಿವಿಟಿ ಬಗ್ಗೆ ನೀವೇನ್ ಹೇಳ್ತೀರಿ?
ನಾನು ಈಗಾಗಲೇ ಹೇಳಿದಾಗನೇ ಪ್ರತಿಯೊಬ್ಬರ ಮಗುವಿನ ಹತ್ರ ಒಂದೊಂದು ಕಲೆಗಳಿದೆ, ಆ ಕ್ರಿಯೇಟಿವಿಟಿ ಇದೆ. ತುಂಬಾ ಮಕ್ಕಳು ನಮ್ಮಿಂದ ಎಷ್ಟೋ ಫಾಸ್ಟ್ ಇದ್ದಾರೆ. ಒಬ್ಬೊಬ್ಬರ ಹತ್ರ, ಹುಡುಗನ ಹತ್ರ ಮಾತಾಡಿದ್ರೆ ಅವನು ಎಷ್ಟು ಪಕ್ಕ ಕ್ಯಾಲ್ಕುಲೇಟ್ ಮಾಡ್ತಾನೆ, ಒಂದು ಹಣವನ್ನು ಕೊಡುವಾಗ ಅದಕ್ಕೆ ಚೇಂಜ್ ಕೊಡುವಂಥದ್ದು ಎಷ್ಟು ಫಸ್ಟ್ ಕ್ಲಾಸ್ ಆಗಿ ಅವನು ಮಾಡ್ತಾನೆ, ಅವನ ಸೆಲ್ಲಿಂಗ್ನ ಟ್ಯಾಲೆಂಟ್ ಹೇಗಿದೆ, ಆ ಕ್ರಿಯೇಟಿವಿಟಿ ಅನ್ನೋದು, ಸೆಲ್ಲಿಂಗ್ ಟ್ಯಾಲೆಂಟ್. ಅನೇಕ ಸಲ ಇದನ್ನು ನೋಡಿದಾಗ ತುಂಬಾ ಕಡೆಗಳಲ್ಲಿ ಅವರೇ ಸ್ವತಃ ಚಿಂತನೆ ಮಾಡಿ ಹೊಸ ಹೊಸ ಉದ್ದಿಮೆಯನ್ನು ಇವತ್ತು ಸ್ಟಾರ್ಟ್ ಮಾಡಿದ್ದಾರೆ. ಇಲ್ಲಿ ಹೊಸ ಹೊಸ ಬಿಸ್ನೆಸ್ ಅನ್ನು ಸ್ಟಾರ್ಟ್ ಮಾಡಿದ್ದಾರೆ ಕ್ರಿಯೇಟಿವಿಟಿಯಲ್ಲಿ. ಇನ್ನೊಬ್ಬರನ್ನು ಫಾಲೋ ಮಾಡುವಂಥದ್ದಲ್ಲ, ಹೊಸದಾಗಿ. ನಾನು ಆಶ್ಚರ್ಯ ಆಯ್ತು ಅಂದ್ರೆ ಎರಡು ಮೂರು ಕಡೆ ನೋಡ್ಬೇಕಾದ್ರೆ ಅವರೇ ಮನೆಯಲ್ಲಿ ಚಿಂತನೆ ಮಾಡಿ ಈ ರೀತಿ ಬಿಸ್ನೆಸ್ ಹಾಕಿದ್ರೆ ಹೇಗೆ ಅಂತ ಹೇಳುವಂಥದ್ದು ಚಿಂತನೆಯಲ್ಲಿ ಅವ್ರು ಬಂದಿದ್ದಾರೆ. ಹೊಸ ಹೊಸ ಬಿಸ್ನೆಸ್ ಕಳೆದ ವರ್ಷ ಇರಲಿಲ್ಲ, ಈ ವರ್ಷ ಅದನ್ನು ಹಾಕಿದ್ದಾರೆ. ಅದೇ ಹೆಮ್ಮೆ ಆಗ್ತಾ ಇದೆ. ಅಂದ್ರೆ ಪ್ರತಿಯೊಂದು ಮಗುವಿನ ಹತ್ರ ಕ್ರಿಯೇಟಿವಿಟಿ ಇದೆ, ಅದಕ್ಕೆ ಅವಕಾಶ ಕೊಡುವಂತ ಕೆಲಸವನ್ನ ಪೋಷಕರು ಮತ್ತೆ ವಿದ್ಯಾಸಂಸ್ಥೆಗಳು ಮಾಡಬೇಕು.
ಕಳೆದ ವರ್ಷಕ್ಕಿಂತ ಈ ವರ್ಷ ಹೇಗೆ ಮಕ್ಕಳು ಭಿನ್ನವಾಗಿ ಮಾಡಿದ್ದಾರೆ ಸರ್?
ತುಂಬಾ ವಿಷಯಗಳನ್ನ ಹೊಸದಾಗಿ ನಾನು ನೋಡ್ತಾ ಇರೋದು. ನಾನು ಈಗಾಗಲೇ ಹೇಳಿದಾಗೇನೆ, ಕಳೆದ ವರ್ಷಕ್ಕೆ ತುಲನೆ ಮಾಡಿದಾಗ ಈ ವರ್ಷ ಹೊಸ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ದಾರೆ. ನಾನು ಪ್ರಸ್ತುತ ಕಳೆದ ಸಲ ವೇದಿಕೆಯಲ್ಲಿ ನಾನು ಹೇಳಿದ್ದೆ ಏನು ಅಂತಂದ್ರೆ, ಮಕ್ಕಳು ಇವತ್ತು ನೀವು ಸೋತಿರ್ಬೋದು ಅಥವಾ ನಿಮಗೆ ಲಾಸ್ ಆಗಿರ್ಬೋದು, ಹಾಗಿದ್ದಾಗ ಅದನ್ನು ಓವರ್ಕಮ್ ಮಾಡುವಂತ ಕೆಲಸಗಳನ್ನು ಬರುವ ವರ್ಷ ಮಾಡಬೇಕು ಅಂತ ಒಂದು ವರ್ಷದ ಅವಕಾಶ ಇದೆ. ಇವತ್ತು ಯಾರಾದರೂ ಈ ಬಿಸ್ನೆಸ್ ಲಾಸ್ ಆಯ್ತು ಅಂತಂದ್ರೆ, ನಷ್ಟ ಆಯ್ತು ಅಂತಂದ್ರೆ, ಅವನು ಚಿಂತನೆ ಮಾಡಬೇಕು, ಬರುವ ವರ್ಷ ಇದನ್ನು ಹೇಗೆ ನಾನು ನಿಭಾಯಿಸಬಲ್ಲೆ, ಇದನ್ನು ಹೇಗೆ ನಾನು ಓವರ್ಕಮ್ ಮಾಡ್ತೇನೆ ಅಂತ. ಹಾಗಾಗಿ ಕಳೆದ ವರ್ಷ ಯಾರೆಲ್ಲ ಸೋತಿದ್ದಾರಾ ಅವರು ಇವತ್ತು ಮತ್ತೆ ಪುನಃ ಹೊಸ ಪುಳಕಿತರಾಗಿ ಬಿಟ್ಟು ಪುನಃ ಹೊಸ ಹೊಸ ಎಂಥೂಸಿಯಾಸ್ಟ್ ಆಗಿ ಮಕ್ಕಳು ಮಾಡಿದ್ದಾರೆ. ಆ ಕ್ರಿಯೇಟಿವಿಟಿ ಹೊಸದಿದೆ ಅಂತ. ಹಾಗೆ ಕಳೆದ ವರ್ಷ ನಾನು ಏನು ಅಬ್ಸರ್ವ್ ಮಾಡಿದೆನ, ಆ ಬಿಸ್ನೆಸ್ ಇವತ್ತು ಇಲ್ಲಿ ಇವತ್ತು ಹೊಸದಾಗಿ ಬರ್ತಾ ಇದೆ. ಇವತ್ತು ಅದನ್ನೇ ವೇದಿಕೆಯಲ್ಲಿ ಪುನಃ ಹೇಳಿದೆ, ಮಕ್ಕಳೇ ಮಕ್ಕಳೇ ಸೋತ್ರೆ ಅದು ಸೋಲು ಅಂತೇಳಿ ಚಿಂತನೆ ಮಾಡಬೇಡಿ, ಬರುವ ವರ್ಷಕ್ಕೆ ಮತ್ತೆ ಪುನಃ ಹೊಸ ಪುಟಿದೆದ್ದು ಪುನಃ ಹೊಸ ಚಿಂತನೆಯೊಂದಿಗೆ ಪುನಃ ಅಗ್ರೆಸಿವ್ ಆಗಿ ಬರಬೇಕು, ಬರೋ ಸಲ ನೀವು ಪುನಃ ಯಶಸ್ವಿ ಆಗಬೇಕು ಅಂತ ಹೇಳುವಂಥದ್ದು ಹೇಳಿದೆ, ಮಕ್ಕಳು ಆಗ್ತಾ ಇದ್ದಾರೆ. ಹಾಗಾಗಿ ಬದಲಾವಣೆಗಳು ಕಳೆದ ವರ್ಷಕ್ಕಿಂತ ಈ ವರ್ಷದ ಬದಲಾವಣೆ ತುಂಬಾ ಇದೆ ಇವತ್ತು. Thank you.
ಧನ್ಯವಾದಗಳು.
ನಮಸ್ತೆ ಸರ್.
ನಮಸ್ತೆ.
ಇಲ್ಲಿಯ ಮಕ್ಕಳ ಕ್ರಿಯೇಟಿವಿಟಿ ಬಗ್ಗೆ ನಿಮ್ಗೆ ಏನು ಅನಿಸ್ತು ಸರ್?
ಆಕ್ಚುಲಿ ನಂಗೆ ಇಲ್ಲಿ ಹೀಗೆ ನಡೀತಾ ಇರ್ತದೆ ಗೊತ್ತಿರ್ಲಿಲ್ಲ. ನನ್ನೊಬ್ಬ ಫ್ರೆಂಡ್ ಹೇಳಿದ, ನನ್ನ ಮಗ ಇವತ್ತು ಅಲ್ಲಿ ಒಂದು ಫುಡ್ ಫೆಸ್ಟಿವಲ್ ಆಗ್ತುಂಟು, ನಮ್ಮ ಹೋಗಿ ಅಂಗಡಿ ಇಂತ ಇಂತ ನಂಬ ಅಂತ ಹೇಳಿದ. ಹಾಗೆ ಬಂದೆ. ಮತ್ತೆ ನಮ್ಮ ಕರೆಸ್ಪಾಂಡೆಂಟ್ಸ್ ಸಿಕ್ಕಿದ್ರು, ಬಹಳ ಖುಷಿ ಆಯ್ತು. ಯಾಕೇಳಿದ್ರೆ ಮಕ್ಕಳಲ್ಲಿ ಒಂದು ವ್ಯವಹಾರವನ್ನು ಹೇಗೆ ಮಾಡ್ಬೋದು ಅಂತ ಹೇಳುವ ಜ್ಞಾನವನ್ನು ಈ ಸಣ್ಣ ಮಟ್ಟದಲ್ಲಿ ಮಕ್ಕಳು ಪಡ್ಕೊಳ್ಳಿಕ್ಕೆ ಒಂದು ಒಳ್ಳೆ ಅವಕಾಶ. ಬಹಳ ಚಂದ ಮಾಡಿ ಬಹಳ ಪೊಲೈಟ್ ಆಗಿ ಮಕ್ಕಳು ಮಾತಾಡ್ತಾರೆ, ಅದು ಮತ್ತೊಂದು ಪ್ಲಸ್ ವಿಷಯ. ಮತ್ತು ವೆರೈಟಿ ಆಫ್ ಫುಡ್ಸ್ ಮತ್ತೆ ಗೇಮ್ಸ್ ಇದೆಲ್ಲ ಇದೆ. ನಾನು ಇನ್ನು ಸ್ವಲ್ಪ ನೋಡ್ಬೇಕಷ್ಟೇ, ಎಲ್ಲ ಫುಲ್ ನೋಡ್ಲಿಲ್ಲ. ಬಹಳ ಖುಷಿ ಆಯ್ತು. ಅದು ಮುಂದಿನ ವರ್ಷ ಬಹಳ ಇನ್ನು ಒಳ್ಳೆ ರೀತಿಯಲ್ಲಿ ನಡೀಲಿ ಅಂತ ಹೇಳುವ ಆಶಯ ಕರೆಸ್ಪಾಂಡೆಂಟ್ಸ್ ವ್ಯಕ್ತಪಡಿಸಿದ್ರು. ಕೆಲವರು ವರ್ಷಕ್ಕೆ ಈ ವ್ಯಾಪಾರದಲ್ಲಿ 3000 ರೂಪಾಯಿ ಮಾಡಿಕೊಂಡು ಹೋಗ್ತಾರೆ ಅಂತ ಹೇಳುವ ಇದನ್ನು ದುಡ್ಡು. ಸೋತವರು ಬರುವ ವರ್ಷ ಗೆಲ್ತಾರೆ, ಅವರಿಗೆ ಸೋತ್ರೆ ಹೇಗೆ ಗೆಲ್ಬೇಕು ಅಂತ ಹೇಳುವ ಒಂದು ಪಾಠವೂ ಆಯ್ತು. ಮತ್ತು ವ್ಯವಹಾರ ಜ್ಞಾನ, ಯಾಕಂದ್ರೆ ಹೆಚ್ಚಿನ ನಮ್ಮ ಮನೆಯಲ್ಲಿ ಏನಾಗ್ತದೆ ಹೇಳಿದ್ರೆ, ಈಗ ಮನೆಯಲ್ಲಿ ಎಲ್ಲವನ್ನು ಅಪ್ಪ ಅಮ್ಮವೇ ತಂದಿಡ್ತಾರೆ. ಮಕ್ಕಳಿಗೆ ಪೇಟೆಗೆ ಹೋಗಿ ಇದು ನಂದಿನಿ ಹಾಲಲ್ಲಿ ಸಿಗ್ತಾ ಹೇಳಿದ್ರೆ ನಂದಿನಿ ಪ್ಯಾಕೆಟ್, ಅದು ಪ್ಯಾಕೆಟ್ನೊಳಗೆ ಬರುವಂತ ಅದೇ ಹಾಲು ಅಂತ ಹೇಳುವ ಕಲ್ಪನೆ ಇದೆ. ಅದನ್ನು ಹೊರತುಪಡಿಸಿ ಮಕ್ಕಳಿಗೆ ವ್ಯಾಪಾರ, ಅದಕ್ಕೆ ಕಚ್ಚಾ ವಸ್ತುಗಳನ್ನು ಹೇಗೆ ತರಬೇಕು, ಹೇಗೆ ನಾವು ಮಾಡಿದ್ರೆ ಜನಗಳಿಗೆ ಖುಷಿ ಆಗ್ತದೆ ಮತ್ತು ಅದನ್ನು ತಗೊಳ್ತಾರೆ ಅಂತ ಹೇಳುವ ಒಂದು ಕಲ್ಪನೆ ಉಂಟಲ್ಲ, ಅದನ್ನು ವಿದ್ಯಾರ್ಥಿಗಳ ಮಟ್ಟದಲ್ಲೇ ಬೆಳೆಸಿದ್ದೇರಿ. ಬಹಳ ಖುಷಿಯಾದ ವಿಷಯ.
ಯಾವುದೆಲ್ಲ ವಸ್ತುಗಳನ್ನು ನೀವು ಖರೀದಿಸಿದ್ರಿ ಸರ್?
ನಾನು ಇಂಥದಪ್ಪ ಒಂದು ಚರ್ಮುರಿ ಅಂತೆ, ಮತ್ತೊಂದು ಅಮೃತ ಫಲ, ಮತ್ತೊಂದು ಚಟ್ನಿ ಹುಡಿ ಎಲ್ಲ ಖರೀದಿಸಿದೆ. ಮತ್ತೊಂದು ಎಂಥದ್ದು ಪೇರಳೆಗೆ ಏನೋ ಹುಡಿ ಮಾಡಿ ಮಿಕ್ಸ್ ಮಾಡಿ ಎಲ್ಲ ಕೊಟ್ಟಿದ್ರು ಮಕ್ಕಳು. ಬಹಳ ಒಳ್ಳೆ ಇತ್ತು. ಎಲ್ಲದಕ್ಕಿಂತ ಹೆಚ್ಚಾಗಿ ಅವರಲ್ಲಿ ಒಂದು ಮುಗ್ಧತೆ ಇತ್ತು. ಈಗ ನಾವು ವ್ಯಾಪಾರಿಗಳಲ್ಲಿ ಲಾಭ ಮಾತ್ರ ಅಂತ ಹೇಳುವ ಒಂದು ಕಲ್ಪನೆ ಇದೆ, ಅದು ಇರ್ಲಿಲ್ಲ ಅವರಲ್ಲಿ, ಯಾರಲ್ಲೂ ಇರ್ಲಿಲ್ಲ. ನಾವೇನೋ ಮಾಡಿದ್ದೇವೆ, ಅದನ್ನು ವ್ಯಾಪಾರ ಆಗ್ಬೇಕು ಅಂತ ಹೇಳುವ ಒಂದು ಪ್ರೀತಿಯಿಂದ ಅವರು ಕೊಡ್ತಾ ಇದ್ರು. ಅದರ ವ್ಯಾಪಾರದ ಹಿಂದಿನ ಒಂದು ಪ್ರೀತಿ ಬಹಳ ಖುಷಿ ಆಯ್ತು.
ಧನ್ಯವಾದಗಳು.
ನಮಸ್ತೆ.
ನಮಸ್ತೆ.
ನಿಮ್ಮ ಹೆಸರು?
ಸ್ಪಂದನ. ಗ್ರಂಥನ. ಜೀವಿಕಾ. ಮಧುವರ್ಷಿಣಿ. ಆನ್ಶಿ.
ಓಕೆ, ನಿಮ್ಮ ಈ ಪ್ರಾಡಕ್ಟ್ ಬಗ್ಗೆ ನಮಗೆ ಹೇಳ್ಬೋದಾ?
ಇದು ಗೋಬಿ ಚಿಲ್ಲಿ ಅಂತ. ಇದು ತುಂಬಾ ಸ್ಪೈಸಿ ಇರಲ್ಲ. ಇದು ನೀವು ತಗೊಂಡ್ರೆ ನಿಮಗೆ ಫ್ರೀ ಜ್ಯೂಸ್ ಕೊಡ್ತೇವೆ 50 ರುಪೀಸ್ಗೆ, ಆಯ್ತಾ? ಮತ್ತೆ ಇದು ಸ್ಯಾಂಡ್ವಿಚ್. ಸ್ಯಾಂಡ್ವಿಚ್ ಅಲ್ಲಿ ನಿಮಗೆ 30 ರುಪೀಸ್ಗೆ ಸಿಗತ್ತೆ. ನೀವು ಇದು ಟೇಸ್ಟ್ ಮಾಡದೇ ಇರುವ ಫುಡ್ ಅದ್ರಸಂ. ಅದ್ರಸಂ ಅಂದ್ರೆ ಅದೊಂದು ತಮಿಳ್ನಾಡಿದು ಫುಡ್, ತುಂಬಾ ಚೆನ್ನಾಗಿರತ್ತೆ. ನಾವು ನಿಮ್ಗೆ 10 ರುಪೀಸ್ಗೆ ಕೊಡ್ತಿದ್ದೀವಿ. ಇದು ಪೇಸ್ಟ್ರಿ, ನಾವು ಇದಕ್ಕೆ 20 ರುಪೀಸ್ ಪೇ ಮಾಡಿದ್ದು, ಇದು ನಿಮಗೆ ಕೊಡ್ತಿದ್ದೀವಿ. ಮತ್ತೆ ಇದು ಸುಳ್ಯಂ ಅಂತ. ಸುಳ್ಯಂ ಇದು ತಮಿಳ್ನಾಡಿದು. ಇದು ನಿಮಗೆ ನಾವು 10 ರುಪೀಸ್ಗೆ, ತುಂಬಾ ಚೆನ್ನಾಗಿರತ್ತೆ. ಇದು ಕುರ್ಕುರೆ ಚಾಟ್, ಇದ್ರಲ್ಲಿ ನಿಮಗೆ 30 ರುಪೀಸ್. ಮತ್ತೆ ಇದೆಲ್ಲ ಬುಕ್ ಮಾರ್ಕ್ಸ್ ನಾವು ಮಾಡಿದ್ದಿದು. ಇದು ಮತ್ತೆ ಇದು ಎಲ್ಲ ನಾವು ಮಾಡಿದ್ದು. ಅದು ರೋಸ್ ಕ್ಲಿಪ್ಸ್. ಇದು ನಿಮ್ಮ ಸರ್ಪ್ರೈಸ್ ಬಾಕ್ಸ್ ಅಂತ. ನೀವು ಇದ್ರನ್ನೆಲ್ಲ ಐಟಮ್ ತಿಂದು, ಮತ್ತೆ ಬಾಲ್ ಬಕೆಟ್ ಅಂತ ಗೇಮ್ ಉಂಟು, ಅದಕ್ಕೆ ಬಾಲ್ ಹಾಕಿದ್ರೆ ನೀವು ವಿನ್ ಆಗ್ಲಿ ಇಲ್ಲ ಲೂಸ್ ಆಗ್ಲಿ ನಿಮಗೆ ಪ್ರೈಸ್ ಸಿಗತ್ತೆ. 140 ರುಪೀಸ್ ಪೇ ಮಾಡಿ, 140 ಅಷ್ಟೇ, ಆಯ್ತಾ? ಇದು ನಿಮಗೆ ಫ್ರೀ ಕೊಡ್ತಿದ್ದೀವಿ ನಾವು. ಬರೀ ಟೂ ಗರ್ಲ್ಸ್ ಮತ್ತೆ ಟೂ ಬಾಯ್ಸ್ಗೆ ಮಾತ್ರ ಇರೋದು. ತುಂಬಾ ನೀವು ಅದ್ರನ್ನ ಓಪನ್ ಮಾಡಿದಾಗ ವಾವ್ ಅಂತ ಹೇಳ್ತೀರಾ, ಅಷ್ಟು ಚೆನ್ನಾಗಿರುವ ಗಿಫ್ಟ್. ಅದು ಲಕ್ಕಿ ಚಿಟ್. ನೀವು 30 ರುಪೀಸ್ಗೆ ಪೇ ಮಾಡಿ 50 ರುಪೀಸ್ಗೆ ನೀವು 50 ರುಪೀಸ್ ಐಟಮ್ ಸಿಗತ್ತೆ ನಿಮ್ಗೆ. ಮತ್ತೆ ರಿಂಗ್ ಗೇಮ್ ಅಂತ, ಅಲ್ಲಿ ಐಟಮ್ಸ್ ನಾವು ಇಡ್ತೀವಿ, ಅದಕ್ಕೆ ನೀವು ರಿಂಗ್ ಹಾಕ್ಬೇಕು. ನಿಮಗೆ ಯಾವ ಇದು ಬೀಳುತ್ತೆ ಅದಕ್ಕೆ ಅದು ನಿಮ್ಗೆ. ಮತ್ತೆ ಇದು ಅಷ್ಟೇ.
ನೀವಿಲ್ಲಿ ಸ್ಪೆಷಲ್ ಆಗಿ ಎರಡು ತಮಿಳ್ನಾಡಿದು ಹೇಳಿದ್ರು, ಅದು ನಿಮಗೆ ಹೇಗೆ ಇನ್ಫ್ಲುಯೆನ್ಸ್ ಆದ?
ಅದು ಇವಳು ಗ್ರಂಥನ ಅಂತ. ಅದು ನನ್ನ ಅಮ್ಮ ಮಾಡಿದ್ದು.
ಅಂದ್ರೆ ನಾವು ಕರ್ನಾಟಕದವರಿಗೆ ತಮಿಳ್ನಾಡಿನ ಫುಡ್, I think ಇದೊಂದು ಬಂದವರಿಗೆ ಸ್ಪೆಷಲ್, ಡಿಫ್ರೆಂಟ್. ಓಕೆ.
ನಾವು ಸರ್ವ್ ಮಾಡುವ ರೀತಿ ಟ್ರೆಡಿಷನಲ್ ವೇ ಆಗಿದೆ. ಎಲ್ಲರೂ ಪ್ಲೇಟ್ ಅಲ್ಲಿ ಸರ್ವ್ ಮಾಡಿದೆ. ಬನಾನಾ ಲೀಫ್, ಅದು ತಮಿಳ್ನಾಡಿದು ಟ್ರೆಡಿಷನ್. ಹಾಗೆ ಅದನ್ನು ಹಾಗೆ ಮಾಡ್ತಿದ್ದೀವಿ. ಅದು ತುಂಬಾ ಸ್ಪೆಷಲ್ ಆಗಿರತ್ತೆ, ಅಂದ್ರೆ ಯುನೀಕ್. ಇಲ್ಲಿ ಯಾವುದೇ ಒಂದು ಸ್ಟಾಲ್ ಅಲ್ಲಿ ಹಾಗೆ ಬಾಳೆ ಎಲೆಯಲ್ಲಿ ಸರ್ವ್ ಮಾಡೋದಿಲ್ಲ. ಹಾಗೆ ನಮ್ಮದು ಸ್ಪೆಷಲ್ ಆಗ್ಬೇಕು ಅಂತ ಹೀಗೆ ಮಾಡಿದ್ದು.
ಇಷ್ಟೆಲ್ಲ ಸ್ಟಾಲ್ ನೋಡಿಕೊಂಡು ಬಂದಾಗ ನನ್ಗೆ ಇಲ್ಲಿ ನಿಮ್ಮದು ಕೆಲವೊಂದು ಐಡಿಯಾಸ್ ಆಗಿರ್ಬೋದು ಅಥವಾ ಗಿಫ್ಟ್ ಇರ್ಬೋದು ಅಥವಾ ತಮಿಳ್ನಾಡು ಸ್ಪೆಷಲ್, ಇದು ಆಕ್ಚುಲಿ ತುಂಬಾ ಯುನೀಕ್ ಆಗಿದೆ. ಸೊ ಇದೇ ರೀತಿ ಇನ್ನು ಮುಂಬರುವಂತಹ ಫೆಸ್ಟ್, ಬಜಾರ್ ಫೆಸ್ಟ್ ಅಲ್ಲಿ ಕೂಡ ಯುನಿಕ್ ಯುನಿಕ್ ಐಡಿಯಾಸ್ ಅನ್ನು ನೀವು ಇನ್ವೆನ್ಷನ್ ಮಾಡಿ. All the very best, thank you.
ನಮಸ್ತೆ.
ನಮಸ್ತೆ.
ನಿಮ್ಮ ಹೆಸರು?
ಪ್ರತ್ಯೂಷ್.
ಎಷ್ಟನೇ ಕ್ಲಾಸ್?
ಸೆವೆಂತ್.
ಓಕೆ, ನನಗೆ ನಿಮ್ಮ ಈ ಐಡಿಯಾಸ್ ಬಗ್ಗೆ, ನಿಮ್ಮ ಈ ಪ್ರಾಡಕ್ಟ್ ಬಗ್ಗೆ ಹೇಳ್ಬೋದಾ?
ಹಾ, ನಮ್ಮ ಹತ್ರ ಮಿಂಟ್ ಮೊಜಿಟೋ ಉಂಟು. ಇದನ್ನು ನಾವು ಫ್ಲೇವರ್ ತಂದು ಅದಕ್ಕೆ ಚಪ್ಪೆ ಸೋಡಾ ಹಾಕುದು, ಅದು ಮಿಕ್ಸ್ ಮಾಡುದು. ಮತ್ತೆ ಚರ್ಮುರಿ, ಚರ್ಮುರಿ ಗೊತ್ತುಂಟಲ್ಲ, ಕ್ಲಾಸಿಕ್ ನಮ್. ಮತ್ತೆ ಕುಕುಂಬರ್ ಸಲಾಡ್. ನಾವು ಈ ತೆಕ್ಕರ್ಪೆ ಈಗ ಸೀಸನ್ ಇಲ್ಲ, ಅದಕ್ಕೆ ನಾವು ಕುಕುಂಬರ್ ಅನ್ನು ಹಾಕುದು. ಮತ್ತೆ ಓರಿಯೋ ಮಿಲ್ಕ್ ಶೇಕ್, ಓರಿಯೋವನ್ನು ಕ್ರಶ್ ಮಾಡಿ ಅದಕ್ಕೆ ಮಿಲ್ಕ್ ಹಾಕಿ ಮತ್ತೆ ಚಾಕ್ಲೇಟ್ ಸಿರಪ್ ಹಾಕಿ ಅದನ್ನು ಮತ್ತೆ ಮಿಕ್ಸ್ ಮಾಡುದು, ಹೀಗೆ ಬರ್ತದೆ. ಮತ್ತೆ ವಾಟರ್ ಮೆಲನ್ ಕುಲ್ಕಿ, ವಾಟರ್ ಮೆಲನ್, ಫ್ರೆಶ್ ವಾಟರ್ ಮೆಲನ್ಗೆ ಕಸ್ಕಸ್ ಹಾಕಿ ಅದನ್ನು ಸ್ವಲ್ಪ ಐಸಲ್ಲಿ ಹಾಕಿ ಮಾಡುದು. ಮತ್ತೆ ಮ್ಯಾಂಗೋ ಕ್ಯಾಂಡಿ, ಮತ್ತೆ ಲೇಸ್ ಚಾಟ್ ಉಂಟು. ಆ ಲೇಸ್ ಅನ್ನು ಇದು ಟೊಮೆಟೊ, ಈರುಳ್ಳಿ ಮತ್ತೆ ಕೋರಿಯಾಂಡರ್ ಅನ್ನೆಲ್ಲ ಮಿಕ್ಸ್ ಮಾಡಿ ಇದಕ್ಕೆ ಹಾಕಿ ಕೊಡುದು.
ನೀವು ಫಸ್ಟ್ ಟೈಮ್ ಮಾಡ್ತಿರೋದು ಅಥವಾ ಲಾಸ್ಟ್ ಇಯರ್ ಕೂಡ ನೀವು ಪಾರ್ಟಿಸಿಪೇಟ್ ಮಾಡಿದ್ರ?
ನಾನು ಲಾಸ್ಟ್ ಇಯರ್ ಪಾರ್ಟಿಸಿಪೇಟ್ ಮಾಡಿದ್ದೆ. Oreo milk shake last year ಇದ ಐಡಿಯಾ, ಮತ್ತೆ ಲೇಸ್ ಚಾಟ್ ಎಲ್ಲ ಲಾಸ್ಟ್ ಇಯರ್ ಇದ ಐಡಿಯಾ ನಾವು ಮಾಡುದು ಈಗ.
ಲಾಸ್ಟ್ ಇಯರ್ ಐಡಿಯಾವನ್ನ ಈ ಸಲ ಸ್ವಲ್ಪ ಇಂಪ್ರೂವ್ಮೆಂಟ್ ಮಾಡಿ ಜನಗಳಿಗೆ ಕೊಡ್ತಿದ್ರಿ. ಈಗ ಯಾರ ಗ್ರಾಹಕರೆಲ್ಲ ಬರ್ತಿದ್ದಾರೆ, ನಿಮ್ಮ ಒಂದು ಈ ಚಾಟ್ಸ್ ಅನ್ನೆಲ್ಲ ತಿಂದು ಏನ್ ಹೇಳ್ತಿದ್ದಾರೆ? ಅವರ ಒಪಿನಿಯನ್, ಫೀಡ್ಬ್ಯಾಕ್ ಏನುಂಟು?
ಅವರ ಮುಖದಲ್ಲಿ ನಗು ಇರ್ತದೆ ತಿಂದಾಗ, ಅದು ನೋಡಿ ಖುಷಿ ಆಗ್ತದೆ.
ಹೌದಾ? ನಿಮ್ಮ ಇಷ್ಟೆಲ್ಲ ಖರ್ಚು ಮಾಡಿ ಮನೆಯವರು ಹೇಗೆ ಸಪೋರ್ಟಿವ್ ಆಗಿದ್ರು ಮತ್ತೆ ಟೀಚರ್ಸ್ ಹೇಗೆ ನಿಮಗೆ ಸಪೋರ್ಟಿವ್ ಆಗಿದ್ರು?
ಟೀಚರ್ಸ್ ಎಲ್ಲ ತುಂಬಾ ಸಪೋರ್ಟಿವ್ ಇದ್ರು. ಬೆಂಚ್ ಎಲ್ಲ ಕೊಡುದು, ಸೆಟ್ ಮಾಡ್ಲಿಕ್ಕೆ, ಕಟ್ ಎಲ್ಲ ಮಾಡ್ಲಿಕ್ಕೆ ಎಲ್ಲ ಹೆಲ್ಪ್ ಮಾಡ್ತಿದ್ರು. ಮನೆಯವರು ನಿನ್ನೆ 12 ಗಂಟೆ ತನಕ ಎಲ್ಲ ಇದ್ದು ಹೆಲ್ಪ್ ಎಲ್ಲ ಮಾಡಿದ್ರು.
All the very best, ಒಳ್ಳೇದಾಗ್ಲಿ. Thank you. ನಮಸ್ತೆ ವೀಕ್ಷಕರೇ, ಇವತ್ತು ನಮ್ಮ ಜೊತೆ ಅಂಬಿಕಾ ಸಮೂಹ ಶಿಕ್ಷಣ ಸಂಸ್ಥೆಗಳ ಆಡಳಿತಾಧಿಕಾರಿ ಗಣೇಶ್ ಪ್ರಸಾದ್ ಸರ್ ನಮ್ಮ ಜೊತೆ ಇದ್ದಾರೆ. ಬನ್ನಿ, ಅವರ ಬಳಿ ಮಾತಾಡೋಣ. ನಮಸ್ತೆ ಸರ್.
ನಮಸ್ತೆ.
ಹೇಗಿದ್ದೀರಿ?
ಚೆನ್ನಾಗಿದ್ದೇನೆ.
ನಮ್ಮ ಕಾಲೇಜ್ ಸಿಬಿಎಸ್ಇ ಅಲ್ಲಿ ಬಜಾರ್ ಫೆಸ್ಟ್ ಆಗ್ತಾ ಉಂಟು, ಇದ್ರ ಬಗ್ಗೆ ನೀವೇನ್ ಹೇಳ್ತೀರಿ?
ಮಕ್ಕಳಿಗೆ ಒಂದು ಒಳ್ಳೆಯ ವೇದಿಕೆ. ಎಸ್ಪೆಷಲಿ ಪ್ರಾಕ್ಟಿಕಲ್ ನಾಲೆಜ್ ಅನ್ನ ಮಕ್ಕಳಿಗೆ ಕಲ್ತುಕೊಳ್ಳಿಕ್ಕೆ ಇದು ಒಂದು ಉತ್ತಮ ಅವಕಾಶ ಅಂತೇಳಿ ಹೇಳ್ಬೋದು. ಅಂದ್ರೆ ಈಗ ಅಂಗಡಿಗಳಲ್ಲಿ ಹೋಗಿ ವ್ಯಾಪಾರ ಇತ್ಯಾದಿಗಳನ್ನ ಮಾಡುವುದು ಹೌದು ಒಂದು, ಆದರೆ ತಾನೇ ವ್ಯಾಪಾರವನ್ನ ಮಾಡುವಂತ ಸಂದರ್ಭದಲ್ಲಿ ಯಾವೆಲ್ಲ ಒಂದು ಅಂಶಗಳನ್ನ ಗಮನಿಸಬೇಕು ಅಂತೇಳಿ ಹೇಳುವಂತದ್ದು ಮಕ್ಕಳಿಗೆ ಮನವರಿಕೆ ಆಗ್ತದೆ. ಮತ್ತೊಂದು, ಒಬ್ಬ ಉದ್ಯಮಿ ಆಗುವಂತಹ ಹಿನ್ನೆಲೆಯಲ್ಲಿ ಅವರಿಗೆ ಒಂದು ಪ್ರಾಕ್ಟಿಕಲ್ ನಾಲೆಜ್ ಬರ್ತದೆ ಅಂತೇಳಿ ಹೇಳ್ಬೋದು. ಈ ನಿಟ್ಟಿನಲ್ಲಿ ಈ ಒಂದು ಬಾಜಾರ್ ಫೆಸ್ಟ್ ಅನ್ನ ಸಿಬಿಎಸ್ಇ ತಂಡ ಆರ್ಗನೈಸ್ ಮಾಡಿದೆ. ಸೊ ಒಳ್ಳೆ ರೆಸ್ಪಾನ್ಸ್ ಬರ್ತಾ ಇದೆ. ಎಲ್ಲ ಪೇರೆಂಟ್ಸ್ಗಳು ಅದೇ ರೀತಿಯಾಗಿ ವಿದ್ಯಾರ್ಥಿಗಳು ಬಂದು ಖರೀದಿಯನ್ನ ಮಾಡ್ತಾ ಇದ್ದಾರೆ. ಮಕ್ಕಳಿಗೆ ಲಾಭ ನಷ್ಟ ಇದರ ಎರಡೂ ಒಂದು ಪರಿಚಯ ಇದರಲ್ಲಿ ಖಂಡಿತ ಆಗ್ತದೆ. ಮುಂದಿನ ಜೀವನದಲ್ಲಿ ಈಗ ಯಾವುದೇ ಕೆಲಸ ತನಗೆ ಸಿಗ್ಲಿಲ್ಲ ಅಂತ ಹೇಳಿ ಆದ್ರೆ ಒಂದು ಮಾರಾಟ ಮಾಡಿಕೊಂಡಾದ್ರೂ ತಾನು ಬದುಕನ್ನ ಕಟ್ಟಿಕೊಳ್ಬಹುದು, ಅಥವಾ ಒಂದಿಷ್ಟು ಉದ್ಯಮಿಯಾಗಿ ಬೆಳೆದು ಮತ್ತಷ್ಟು ಒಂದು ನಾಲ್ಕಾರು ಜನರಿಗೆ ಕೆಲಸವನ್ನ ಕೊಡಬಹುದು ಅಂತೇಳಿ ಹೇಳುವಂತಹ ಧೈರ್ಯವನ್ನ ಕೊಡುವಂತ ಒಂದು ಸಣ್ಣ ಪ್ರಯತ್ನ ಅಂತೇಳಿ ಹೇಳ್ಬೋದು.
ಈ ಒಂದು ಬಜಾರ್ ಫೆಸ್ಟ್ ಕಳೆದ 2-3 ವರ್ಷಗಳಿಂದ ಆಗ್ತಾ ಉಂಟು. ಸೊ ಕಳೆದ ವರ್ಷಕ್ಕಿಂತ ಈ ವರ್ಷ ಹೇಗೆ ಭಿನ್ನವಾಗಿದೆ?
ಮಕ್ಕಳಿಗೆ ಅಂದ್ರೆ ಇಲ್ಲಿ ಈಗ ನಾವು ಗಮನಿಸಿದ ಹಾಗೆ ಕೆಲವರು ಕಲ್ತುಕೊಂಡಿದ್ದಾರೆ ಯಾವ ಐಟಮ್ಸ್ಗಳು ಜಾಸ್ತಿ ಹೋಗ್ತದೆ. ಪ್ರಾಯಶಃ ಕಳೆದ ವರ್ಷಕ್ಕೆ ನೀವು ನೋಡಿದ್ರೆ ಕೆಲವು ಬಿಸಿ ಐಟಮ್ಗಳು ಇರ್ಲಿಲ್ಲ. ಬಟ್ ಈ ಸಲ ಏನ್ ಮಾಡಿದ್ದಾರೆ ಅಂದ್ರೆ ಮಕ್ಕಳು ಇಲ್ಲೇ ಎಣ್ಣೆಯಲ್ಲಿ ಕರಿದಂತ ಪದಾರ್ಥಗಳನ್ನ ಮನೆಯಲ್ಲಿ ಮಾಡಿ ತಂದಿದ್ರು. ಆದ್ರೆ ಈ ಸಲ ಮಕ್ಕಳು ಇಲ್ಲೇ ಮಾಡ್ತಾ ಇದ್ದಾರೆ. ಸೊ ಅದರ ಅರ್ಥ ಏನು ಅಂತ ಹೇಳಿ ಹೇಳಿದ್ರೆ ಮಕ್ಕಳಿಗೆ ಅದರ ಒಂದು ನ್ಯಾಕ್ ಸಿಕ್ಕಿದೆ. ಅಂದ್ರೆ ಎಲ್ಲಿ ಯಾವುದು ಜಾಸ್ತಿ ಖರ್ಚಾಗ್ತದೆ, ಯಾವುದು ಖರ್ಚಾಗುದಿಲ್ಲ. ಸೊ ಕಳೆದ ವರ್ಷ ಪಾರ್ಟಿಸಿಪೇಷನ್ ಮಾಡಿದವರಿಗೆ ಒಳ್ಳೆಯ ನಾಲೆಜ್ ಬಂದು ಈ ಸಲ ಅವರು ಯಾವ ಯಾವ ಹಂತಗಳಲ್ಲಿ ಯಾವ್ದ್ಯಾವ್ದನ್ನ ಸೇಲ್ ಮಾಡಿದ್ರೆ ಜಾಸ್ತಿ ಲಾಭ ಇದೆ ಅಂತ ಹೇಳುವಂತದ್ದನ್ನ ಅರಿತುಕೊಂಡಿದ್ದಾರೆ.
Thank you sir, thank you. ನಮಸ್ತೆ ವೀಕ್ಷಕರೇ, ಇವತ್ತು ನಮ್ಮ ಜೊತೆ ಅಂಬಿಕಾ ವಿದ್ಯಾಲಯ ಸಿಬಿಎಸ್ಇ ಸಂಸ್ಥೆಯ ಶಿಕ್ಷಕಿ ನಮ್ಮ ಜೊತೆ ಇದ್ದಾರೆ. ಬನ್ನಿ ಅವರ ಹತ್ರ ಮಾತಾಡೋಣ. ನಮಸ್ತೆ ಮಾತಾಜಿ.
ನಮಸ್ತೆ.
ಹೇಗನಿಸ್ತುಂಟು ಮಕ್ಕಳೇ ಬಜಾರ್ ಫೆಸ್ಟ್ ಅಲ್ಲಿ ಅವರ ಒಂದು ಇದು ಸರ್ವ್ ಮಾಡುದಾಗಿರ್ಬೋದು ಅಥವಾ ಅವರು ತಂದಿರುವ ಐಟಮ್ಸ್ ಆಗಿರ್ಬೋದು, ನಿಮ್ಗೆ ಇದ್ರ ಬಗ್ಗೆ ಏನ್ ಹೇಳ್ತೀರಿ?
ಬಹಳ ಒಂದು ಹೆಮ್ಮೆ ಅನ್ನಿಸ್ತದೆ. ನಮ್ಮ ಸಂಸ್ಥೆಯ ವಿದ್ಯಾರ್ಥಿಗಳು ಮುಖ್ಯವಾಗಿ ಅವರಿಗೆ ವ್ಯಾವಹಾರಿಕ ದೃಷ್ಟಿಯನ್ನು ಬೆಳೆಸುವ ಉದ್ದೇಶದಿಂದ ಈ ಕಾರ್ಯಕ್ರಮವನ್ನ ನಾವಿಲ್ಲಿ ಹಮ್ಮಿಕೊಂಡಿದ್ದೇವೆ. ಸ್ವಂತ ಉದ್ದಿಮೆಯ ಮೂಲಕ ಹೇಗೆ ಮಕ್ಕಳು ಅವರ ಕಾಲ ಮೇಲೆ ನಿಂತುಕೊಳ್ಬಹುದು ಹೇಳುವುದಕ್ಕೆ ಈ ಒಂದು ಕಾರ್ಯಕ್ರಮವನ್ನ ಆಯೋಜಿಸಿದ್ದೇವೆ. ಎಲ್ಲ ವಿದ್ಯಾರ್ಥಿಗಳು ಕೂಡ ಅತ್ಯಂತ ಸಂತೋಷದಿಂದ ಇದರಲ್ಲಿ ಪಾಲ್ಗೊಂಡಿದ್ದಾರೆ.
ನಮಸ್ತೆ ಸರ್.
ನಮಸ್ತೆ.
ಹೇಗನಿಸ್ತುಂಟು ಬಜಾರ್ ಫೆಸ್ಟ್ ಬಗ್ಗೆ?
ಮಕ್ಕಳ ಒಂದು ಪ್ರತಿಭೆಯನ್ನು ತೋರಿಸಲಿಕ್ಕೆ ಮತ್ತೆ ಅವರು ತಂದಂತ ಐಟಮ್ಸ್ ನ ಎಲ್ಲ ಸೇಲ್ ಮಾಡಿ ಹೇಗೆ ಸೇಲ್ ಮಾಡ್ಬೋದು, ಹೇಗೆ ಅವ್ರದ್ದು ಕೆಲವು ಐಟಮ್ಸ್ ಹೇಗೆ ಸೇಲ್ ಮಾಡ್ತಾರೆ ಅಂತ ಅದರ ಬಗ್ಗೆ ಹೇಳ್ಬೋದು. ಮತ್ತೆ ಒಳ್ಳೊಳ್ಳೆ ಐಟಮ್ಸ್ ಇದೆ, ಎಲ್ಲ ಪೇರೆಂಟ್ಸ್ಗಳು ಬರ್ತಾರೆ, ಮತ್ತೆ ಟೀಚರ್ಸ್ ಮಕ್ಕಳು ಎಲ್ಲ ಖರೀದಿ ಮಾಡಿ ಮಕ್ಕಳಿಗೆ ಸಹಕಾರವನ್ನು ನೀಡ್ತಿದ್ದಾರೆ. ನಾನು ಕೆಲವು ಐಟಮ್ ತಿಂದಿದ್ದೇನೆ, ತುಂಬಾ ಟೇಸ್ಟಿಯಾಗಿ ಇತ್ತು. ಎಲ್ಲರೂ ಟ್ರೈ ಮಾಡಬೇಕು ಅಂತ ಕೇಳಿಕೊಳ್ತಿದ್ದೇನೆ.
Thank you sir.
ನಮಸ್ತೆ.
ನಮಸ್ತೆ ಎಲ್ಲರಿಗೂ.
ಸರ್, ಹೇಗಿದ್ದೀರಿ?
ನಾನು ಹುಷಾರಿದ್ದೇನೆ.
ಹೇಗೆ ಅನಿಸ್ತುಂಟು ಈ ಬಜಾರ್ ಫೆಸ್ಟ್ ಬಗ್ಗೆ?
ಮಕ್ಕಳ ಹುಮ್ಮಸ್ಸನ್ನು ನೋಡಿ ತುಂಬಾ ಖುಷಿ ಆಗ್ತಾ ಉಂಟು. ಚೆನ್ನಾಗಿ ನಡೆಸ್ತಾ ಇದ್ದಾರೆ. ಅವರ ಇಂಡಿಪೆಂಡೆಂಟ್ ಆಗಿ ನಡೆಸುದು ನೋಡಿ ತುಂಬಾ ಖುಷಿ ಆಗ್ತಾ ಉಂಟು.
ನಿಮಗೆ ಈ ಒಂದು ಫೆಸ್ಟ್ ಅಲ್ಲಿ ಏನು ವಿಶೇಷ ಕಂಡದ್ದು?
ಮಕ್ಕಳ ಕ್ರಿಯೇಟಿವಿಟಿ, ಒಂದೊಂದು ಗೇಮ್ಸ್ ಅನ್ನು ಇದು ಮಾಡಿದ್ದಾರೆ. ಕೆಲವು ತಿಂಡಿಗಳು ಯೋಚನೆ ಮಾಡಿ ಅದನ್ನು ಬಿಸ್ನೆಸ್ ಐಡಿಯಾಸ್ ಅನ್ನು ಇದು ಮಾಡ್ತಾ ಇದ್ದಾರೆ. ಇದು ನೋಡಿದ್ರೆ ನಮ್ಮ ದೇಶದ ಫ್ಯೂಚರ್ ಬ್ರೈಟ್ ಉಂಟು ಅಂತ ಕಾಣಿಸ್ತಾ ಉಂಟು.
ಬಹುಶಃ ನಿಮ್ಮ ಮಕ್ಕಳು ಕೂಡ ಇಲ್ಲಿ ಪಾರ್ಟಿಸಿಪೇಟ್ ಮಾಡಿರ್ಬೋದು. ಅದ್ರ ಬಗ್ಗೆ ನೀವ್ ಏನ್ ಹೇಳ್ತೀರಿ?
ಅದೇ ಅವರಿಗೊಂದು ಎಕ್ಸ್ಪೀರಿಯನ್ಸ್, ಎಸ್ಪೆಷಲಿ ಬಿಸ್ನೆಸ್ ಫ್ಯಾಮಿಲಿಯಿಂದ ಬರುವ ಕಾರಣ ಅವರಿಗೆ ಅದನ್ನು ಹೇಗೆ ಇದು ಮಾಡಬೇಕು ಅಂತ ಹೇಳಿ, ಒಂದು ಒಂದು ದುಡ್ಡನ್ನು ಹೇಗೆ ಹ್ಯಾಂಡಲ್ ಮಾಡಬೇಕು ಹಾಗೂ ಅದನ್ನು ಹೇಗೆ ನಿರ್ವಹಿಸಬೇಕು ಅಂತ ಹೇಳಿ ಹೇಳುವುದೊಂದು ಎಕ್ಸ್ಪೀರಿಯನ್ಸ್ ನೋಡಿ ಖುಷಿ ಆಗ್ತಾ ಇದೆ.
ಇಲ್ಲಿ ಇಷ್ಟೆಲ್ಲ ಖಾದ್ಯ ತಿಂಡಿಗಳುಂಟು, ನೀವು ಯಾವ್ದನ್ನೆಲ್ಲ ಟೇಸ್ಟ್ ಮಾಡಿದ್ರಿ?
<laughs> ಚರ್ಮುರಿ ತಿಂದಾಯ್ತು, ಐಸ್ ಕ್ರೀಮ್ ತಿಂತಾ ಇದ್ದೇನೆ. <laughs> ಇನ್ನು ನೋಡ್ಬೇಕು ಏನೆಲ್ಲ ತಿನ್ಲಿಕ್ಕೆ ಉಂಟು ಅಂತ ಹೇಳಿ.
Okay, thank you sir. ನಮಸ್ತೆ.
ನಮಸ್ಕಾರ.
ಇವತ್ತಿನ ಈ ಬಜಾರ್ ಫೆಸ್ಟ್ ಅಲ್ಲಿ ಮಕ್ಕಳು ನಿಮಗೆ ಸರ್ವ್ ಮಾಡ್ತಿದ್ದಾರೆ. ಅವರ ಈ ಒಂದು ಮಾರ್ಕೆಟಿಂಗ್ ಐಡಿಯಾಸ್ ಆಗಿರ್ಬೋದು ಅಥವಾ ಯಾವ್ದೊಂದು ಪ್ರಾಡಕ್ಟ್ ಬಗ್ಗೆ ಆಗಿರ್ಬೋದು, ನೀವು ಅದ್ರ ಬಗ್ಗೆ ನಿಮ್ಮ ಓವರ್ ಆಲ್ ಎಕ್ಸ್ಪೀರಿಯನ್ಸ್ ಏನ್ ಹೇಳ್ತೀರಿ?
ಅಲ್ಲ, ಮಕ್ಕಳಿಗೆ ಈ ತರದೆಲ್ಲ ಆಕ್ಟಿವಿಟಿ ತುಂಬಾ ಒಳ್ಳೇದು. ಯಾಕೆ ಅಂತ ಹೇಳಿದ್ರೆ ಫ್ಯೂಚರ್ ಅಲ್ಲಿ ಮಕ್ಕಳಿಗೆ ಒಂದು ಈ ವ್ಯವಹಾರ ಮಾಡೋದು ಹೇಗೆ, ಮತ್ತೆ ದೊಡ್ಡವರ ಹತ್ರ ಯಾವ ತರ ನಡ್ಕೋಬೇಕು, ಮತ್ತೆ ಅವರ ಫ್ಯೂಚರ್ಗೆ ಇದು ತುಂಬಾ ಒಂಥರ ಯೂಸ್ಫುಲ್ ಆಗುವಂತ ಕಾರ್ಯಕ್ರಮ. ಹಾಗೆ ತುಂಬಾ ಚೆನ್ನಾಗಿದೆ. ಮಕ್ಕಳಿಗೆಲ್ಲ ಒಂಥರ ಒಂಥರ ಒಂದು ಜೋಶ್ ಎನರ್ಜಿ ಬಂದಂಗೆ ಆಗುತ್ತೆ. ಸೊ ಹಾಗಾಗಿ ಮಕ್ಕಳಿಗೆ ಸ್ಕೂಲಿಂದ ಈ ತರ ಕಾರ್ಯಕ್ರಮ ಮಾಡೋದ್ರಿಂದ ಮಕ್ಕಳಲ್ಲಿ ಒಂದು ಒಂದು ಧೈರ್ಯ, ಒಂದು ಆತ್ಮಸ್ಥೈರ್ಯ ಬರುತ್ತೆ. ಮತ್ತೆ ಹೊರಗಡೆ ಅವರಿಗೆ ಒಂದು ವ್ಯಾಪಾರ ಮಾಡೋದಕ್ಕೆ, ವ್ಯವಹಾರ ಮಾಡೋದಕ್ಕೂ ಮಕ್ಕಳಿಗೆ ಒಂದು ಒಂದು ಉತ್ತೇಜನ ಕೊಟ್ಟಂಗೆ ಆಗುತ್ತೆ. ಹಾಗಾಗಿ ಇದು ಒಳ್ಳೆ ಕಾರ್ಯಕ್ರಮ ಮಾಡಿದ್ದಾರೆ ಸ್ಕೂಲಿಂದ.
ಇಷ್ಟೆಲ್ಲ ಐಟಮ್ ಉಂಟು, ನೀವು ಯಾವ್ದು ಪರ್ಚೇಸ್ ಮಾಡಿದ್ರಿ, ಯಾವ್ದನ್ನು ತಿಂದ್ರಿ?
ಇಲ್ಲ, ನಾನು ಪರ್ಚೇಸ್ ಮಾಡಿಲ್ಲ, ಇವಾಗ ನೋಡ್ತಾ ಇದ್ದೇನೆ. ನೋಡೋಣ, ಅದು ಒಂದ್ಸಲ ನೋಡ್ಕೊಂಡು ಮತ್ತೆ ನಾನು ನಿಮ್ಗೆ ಹೆಸರು ಬೇಕಾದ್ರೆ ಹೇಳ್ತೇನೆ ಇವಾಗ.
ಓಕೆ. ಮಕ್ಕಳು ನಿಮಗೆ ಯಾವ ರೀತಿ ಅಂದ್ರೆ ಅವರ ಪ್ರಾಡಕ್ಟ್ ಬಗ್ಗೆ ಅಪ್ರೋಚ್ ಮಾಡ್ತಿದ್ದಾರೆ?
ಅಲ್ಲ, ಅವ್ರು ಏನಂದ್ರೆ ಪಾಪ ಅವ್ರಿಗೆ ಗೊತ್ತಿರಲ್ಲ, ಬಟ್ ಏನ್ ಅವ್ರ ಕೈಯಲ್ಲಿ ಆಗುತ್ತೆ ಅದನ್ನ ಮಾಡಿ ನಮ್ಗೆ ಪ್ರಯತ್ನ ಪಡ್ತಾ ಇದಾರೆ, ತಗೊಳ್ಳಿ ನೋಡಿ ಅಂತ. ಬಟ್ ಮಕ್ಕಳಿಗೆ ಅದ್ರ ಬಗ್ಗೆ ಏನು ಗೊತ್ತಿರಲ್ಲ, ಬಟ್ ಅವರ ಸಾಧ್ಯ ಆದಷ್ಟು ಅವ್ರಿಗೆ ಸಾಧ್ಯನ ಅದನ್ನ ಮಾಡಿ ಕೊಟ್ಟಿದ್ದಾರೆ. ಸೊ ಚೆನ್ನಾಗಿದೆ ಅದು ನೋಡೋಕೆ ಒಂಥರ ಮಕ್ಕಳಿಗೆ.
ನಿಮಗೆ ತುಂಬಾ ಸಂತೋಷ ಆಗಿದೆ ಈ ಮಕ್ಕಳ ಈ ಒಂದು?
ಬಹಳ ಖುಷಿ. ಮಕ್ಕಳಿಗೆ ಬಹಳ ಖುಷಿ. ಈ ತರದ ಕಾರ್ಯಕ್ರಮ ಎಲ್ಲ ಸ್ಕೂಲಲ್ಲಿ ಇಟ್ರೆ ಮಕ್ಕಳಿಗೆ ಒಂದು ಒಳ್ಳೆ ಒಂದು ಉತ್ತೇಜನ ಕೊಟ್ಟಂಗ ಆಗುತ್ತೆ ಭವಿಷ್ಯಕ್ಕೆ. Okay,
Thank you sir. ನಮಸ್ತೆ ವೀಕ್ಷಕರೇ, ಇವತ್ತು ನಮ್ಮ ಜೊತೆ ಅಂಬಿಕಾ ಮಹಾವಿದ್ಯಾಲಯದ ವಾಣಿಜ್ಯ ವಿಭಾಗದ ವಿದ್ಯಾರ್ಥಿ ಆದಿತ್ಯ ನಮ್ಮ ಜೊತೆ ಇದ್ದಾರೆ. ಬನ್ನಿ, ಅವರ ಬಳಿ ಮಾತಾಡೋಣ. ನಮಸ್ತೆ.
ನಮಸ್ತೆ, ಹೇಳಿ.
ಹೇಗಿದ್ದೀರಿ?
ನಾವು ಚೆನ್ನಾಗಿದ್ದೀವಿ, ನೀವು?
ನಾವು ಆರಾಮ.
ಬಜಾರ್ ಫೆಸ್ಟ್ ಬಗ್ಗೆ ನೀವೇನ್ ಹೇಳ್ತೀರಿ?
ಹಾ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಮಕ್ಕಳೆಲ್ಲ ತುಂಬಾ ಎಕ್ಸೈಟೆಡ್ ಆಗಿದ್ದಾರೆ. ಸೊ ಅದರ ಬಗ್ಗೆ ತುಂಬಾ ಒಳ್ಳೊಳ್ಳೆ ಐಟಮ್ಸ್ ಇದೆ ಇಲ್ಲಿ. ಕೆಲವು ಮಕ್ಕಳಿಗೆ ಫಸ್ಟ್ ಟೈಮ್ ಆಗಿದೆ. ಸೊ ಆದ್ರೂ ಸಹ ಅವರು ತುಂಬಾ ಎಕ್ಸೈಟ್ಮೆಂಟ್ ಅಲ್ಲಿ ಇದ್ದಾರೆ. ಸೊ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಅಂತ ಹೇಳ್ಬೋದು ಓವರ್ ಆಲ್ ಆಗಿ.
ಮಕ್ಕಳ ಒಂದು ಮಾರ್ಕೆಟಿಂಗ್ ಸ್ಟ್ರಾಟಜಿ ಹೇಗುಂಟು?
ನಾನೀಗ ನೋಡಿದ ಪ್ರಕಾರ ತುಂಬಾ ಗೇಮ್ಸ್ ಎಲ್ಲ ಇದೆ ಇಲ್ಲಿ. ಸೊ ಗೇಮ್ಸ್ ಇಂದ ಆಕ್ಚುಲಿ ಒಂದು ಫೆಸ್ಟಿವಲ್ ತರ ಫೀಲ್ ಬರ್ತಾ ಇದೆ. ಮಾರ್ಕೆಟಿಂಗ್ ಕೂಡ ತುಂಬಾ ಚೆನ್ನಾಗಿ ಮಾಡ್ತಿದ್ದಾರೆ. ಮಕ್ಕಳು ನಮ್ಮ ಹತ್ರ ಬಂದು ನಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದಾರೆ, ಬನ್ನಿ ನಮ್ಮ ಸ್ಟಾಲಿಗೆ ಬನ್ನಿ, ನಮ್ಮ ಇದನ್ನ ಪರ್ಚೇಸ್ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಸೊ ಅವರಿಗೆ ಏನ್ ಈ ಈವೆಂಟ್ ಯಾವ್ದಕ್ಕೋಸ್ಕರ ಮಾಡಿದ್ದಾರೆ, ಆ ಈವೆಂಟ್ ಸಕ್ಸಸ್ ಆಗ್ತಾ ಇದೆ ಅಂತ ಹೇಳ್ಬೋದು.
ನೀವ್ ಯಾವ್ದನ್ನೆಲ್ಲ ಪರ್ಚೇಸ್ ಮಾಡಿದ್ರಿ?
ನಾನು ಒಂದೆರಡು ಗೇಮ್ಸ್ ಆಡಿದೆ. ಅಲ್ಲಿ ಶೂಟಿಂಗ್ ಗೇಮ್ ಇತ್ತು, ಮತ್ತೆ ಇಲ್ಲಿ ಒಂದು ಸ್ಪಿನ್ the wheel game ಇತ್ತು, ಮತ್ತೆ ಚರ್ಮುರಿ ತಿಂದೆ, ಮಾವಿನ ಹಣ್ಣು, ಮಾವಿನಕಾಯಿ ತಿಂದೆ. ಸೊ ಮತ್ತೆ ಅಷ್ಟೇ ಅದು. ಮತ್ತೆ ಎಲ್ಲ ಸ್ಟಾಲ್ಗೆ ನೋಡಿದೆ, ಅವ್ರ ಹತ್ರ ಹೋಗಿ ಮಾತಾಡಿದೆ. ಮಕ್ಕಳ ರೆಸ್ಪಾನ್ಸ್ ತುಂಬಾ ಒಳ್ಳೆ ಇದೆ, ಅವರು ಚೆನ್ನಾಗಿ ಮಾತಾಡ್ತಾ ಇದ್ದಾರೆ. ಸೊ ಅದು ಅವರಿಗೆ ಕಲಿಲಿಕ್ಕೆ ಸಿಗ್ತಾ ಉಂಟು ಅಂತ ಹೇಳ್ಬೋದು.
ಓಕೆ ಆದಿತ್ಯ, thank you. ನಮಸ್ತೆ.
ನಮಸ್ತೆ.
ನಿಮ್ಮ ಹೆಸರು?
ವಸಿಷ್ಠ ರಾಮ ಬಿ.
ಎಷ್ಟನೇ ಕ್ಲಾಸ್?
ಆರನೇ.
ನಿಮ್ಮ ಹೆಸರು?
ನನ್ನ ಹೆಸರು ಯುಗನ್.
ನಿಮ್ಮದು?
ಅಪ್ರಮೇಯ.
ನೀವೆಲ್ಲ ಸಿಕ್ಸ್ತ್ ಸ್ಟ್ಯಾಂಡರ್ಡ್ಸ್. ಓಕೆ, ನಿಮ್ಮ ಒಂದು ಈ ಪ್ರಾಡಕ್ಟ್ ಬಗ್ಗೆ ಆಗಿರ್ಬೋದು ನಮಗೆ ಹೇಳ್ತೀರಾ?
ಇದು ಚಟ್ನಿ ಪುಡಿ. ಇದಕ್ಕೆ ಕರಿಬೇವಿನ ಸೊಪ್ಪು ಮತ್ತೆ ಕೊಬ್ಬರಿ ಹಾಗೂ ಸ್ವಲ್ಪ ಐಟಮ್ಸ್ ಆಡ್ ಮಾಡಿದ್ದೇವೆ. ಇದು ಅಮೃತ ಫಲ. ಇದಕ್ಕೆ ತೆಂಗಿನ ಹಾಲು, ದನದ ಹಾಲು ಮತ್ತೆ ಸಕ್ಕರೆ ಸೇರಿಸಿ ಕಾಯಿಸ್ಬೇಕು ಒಂದು 2 ಗಂಟೆ ಸಾಧಾರಣ. ಇದು ಮಂಡಕ್ಕಿ ಮಿಕ್ಸರ್ ಅಂತ. ಇದಕ್ಕೆ ಮಿಕ್ಸರ್ ಟೈಪ್ ಮಾಡಿದ್ರೆ, ಅದನ್ನು ಸೇರಿಸಿ ಮಾಡಿದ್ರೆ ಆಯ್ತು.
ನೀವು ಫಸ್ಟ್ ಟೈಮ್ ಪಾರ್ಟಿಸಿಪೇಟ್ ಮಾಡೋದು ಅಥವಾ ಲಾಸ್ಟ್ ಇಯರ್ ಕೂಡ ಪಾರ್ಟಿಸಿಪೇಟ್ ಮಾಡಿದ್ರ? ಹೇಗೆ ಅನಿಸ್ತುಂಟು ಫಸ್ಟ್ ಟೈಮ್ ಪಾರ್ಟಿಸಿಪೇಟ್ ಮಾಡಿ? ಜನಗಳ ರೆಸ್ಪಾನ್ಸ್ ಹೇಗುಂಟು?
ನೈಸ್ ಆಗ್ತದೆ.
ನಿಮಗೆ ಹೇಗೆ ಅನಿಸ್ತುಂಟು?
ಹಾ, ಸ್ವಲ್ಪ ಕಾನ್ಫಿಡೆನ್ಸ್ ಜಾಸ್ತಿ ಆಗ್ತಾ ಉಂಟು.
ನಿಮಗೆ?
ಖುಷಿ ಆಗ್ತಾ ಉಂಟು.
ಓಕೆ, ಎಷ್ಟು ಜನ ಬಂದು ನಿಮ್ಮ ಪ್ರಾಡಕ್ಟ್ ಬಗ್ಗೆ ಏನೆಲ್ಲ ಹೇಳಿ?
ಚೆನ್ನಾಗುಂಟು. ಒಂದು 10 ಜನ ಎಲ್ಲ ಬಂದಾಯ್ತು.
ಓಕೆ, ನಿಮಗೆ ಈ ಒಂದು ಈಗ ಫಾರ್ ಎಕ್ಸಾಂಪಲ್ ಈ ಪ್ರಾಡಕ್ಟ್ ಮಾಡಿರ್ಬೋದು, ಇದಕ್ಕೆಲ್ಲ ಪೇರೆಂಟ್ಸ್ ಸಪೋರ್ಟ್ ಇರ್ತದೆ. ಸೊ ನೀವು ಪ್ರತಿಯೊಬ್ರು ಕೂಡ ಒಂದೊಂದು ಐಟಮ್ ಅನ್ನು ಮಾಡಿದ ಅಥವಾ ಯಾರೋ ಒಬ್ರು ಎಲ್ಲ ಐಟಮ್ ಮಾಡಿಕೊಂಡು ಬಂದ?
ಇದು ನಾನ್ ಮಾಡಿದ್ದು, ಮತ್ತೆ ಇದೆರಡು ಇವ ಮಾಡಿದಂತದ್ದು, ಮತ್ತೆ ಮಜ್ಜಿಗೆ ಅದೊಂದು ಸ್ವಲ್ಪ. ಹಾಗೆ.
ನಾನು ಕೂಡ.
ಓಕೆ ಓಕೆ ಸರಿ. ಹಾಗಾದ್ರೆ ಮನೆಯಲ್ಲಿ ಕೂಡ ನಿಮ್ಗೆ ತುಂಬಾ ಸಪೋರ್ಟಿವ್ ಇದ್ದಾರೆ, ಲೆಕ್ಚರ್ ಟೀಚರ್ಸ್ ಕೂಡ ತುಂಬಾ ಸಪೋರ್ಟಿವ್ ಇದ್ದಾರೆ. ಹಾಗಾಗಿ ಇವತ್ತು ತುಂಬಾ ಕಾನ್ಫಿಡೆನ್ಸ್ ಬರ್ತಾ ಉಂಟು. Right, okay, all the best. ನಿಮಗೆ ಕಸ್ಟಮರ್ಸ್ ಎಲ್ಲ ಬರ್ತಾ ಇರ್ಲಿ. Thank you.
ನಮಸ್ತೆ ವೀಕ್ಷಕರೇ, ಇವತ್ತು ನಮ್ಮ ಜೊತೆ ಅಂಬಿಕಾ ವಿದ್ಯಾಲಯ ಸಿಬಿಎಸ್ಇ ಸಂಸ್ಥೆಯ ಪ್ರಾಂಶುಪಾಲೆ ಕುಮಾರಿ ಮಾಲತಿ ನಮ್ಮ ಜೊತೆ ಇದ್ದಾರೆ. ಬನ್ನಿ, ಅವರ ಬಳಿ ಮಾತಾಡೋಣ. ನಮಸ್ತೆ ಮ್ಯಾಮ್.
ನಮಸ್ತೆ.
ಇವತ್ತಿನ ಬಜಾರ್ ಫೆಸ್ಟ್, ಒಂದು ಫೆಸ್ಟ್ ನ ಬಗ್ಗೆ ನಿಮ್ಮ ಓವರ್ ಆಲ್ ಎಕ್ಸ್ಪೀರಿಯನ್ಸ್ ಏನ್ ಹೇಳ್ಬೋದು?
ಸುಮಾರು ಒಂದು ತಿಂಗಳಿನ ಮೊದಲಿಂದಲೇ ಮಕ್ಕಳಿಗೆ ಅಂದ್ರೆ ಐಡಿಯಾ ಉಂಟು, ಪ್ರತಿ ವರ್ಷ ನವೆಂಬರ್ನಲ್ಲಿ ಆಗ್ತದೆ ಅಂತ. ಹಾಗೆ ಒಂದು ತಿಂಗಳ ಮೊದಲೇ ಮಕ್ಕಳ ಎನ್ಕ್ವೈರಿ ಸ್ಟಾರ್ಟ್ ಆಗಿದೆ. ನಾವು ಯಾವಾಗ ನಮ್ಮ ಫೆಸ್ಟಿವಲ್ ಯಾವಾಗ, ಹೇಗೆ, ಏನು, ಈ ಸಲದ ರೂಲ್ಸ್ ಏನು, ಆ ತರದ ಎನ್ಕ್ವೈರೀಸ್ ಅಕ್ಟೋಬರ್ ರಜೆ ಮುಗಿದು ಮಕ್ಕಳು ಬರುವಾಗಲೇ ಆರಂಭಿಸಿದ್ದಾರೆ. ಬಟ್ ಒಂದು 15 ದಿನದಿಂದ ಈಚೆಗೆ ಮಕ್ಕಳಂತೂ, ಅಂದ್ರೆ ಅದೊಂದು ಗ್ರೂಪ್ ಆಕ್ಟಿವಿಟಿ ಆದ ಕಾರಣ ಬಹಳ ಅದರ ಬಗ್ಗೆ ಕಾಳಜಿ ವಹಿಸಿ ಮಕ್ಕಳ ಕೆಲಸ ಮಾಡ್ತಾ ಇದ್ದಾರೆ. ತುಂಬಾ ಸಂತೋಷ ಅನ್ನಿಸ್ತಾ ಇದೆ. ಯಾಕಂದ್ರೆ ನಮ್ಮ ದೇಶಕ್ಕೆ ಈಗ ಬೇಕಾಗಿರುವಂತವರು ಸ್ವಂತ ಉದ್ದಿಮೆ ಮಾಡುವಂತಹ ವ್ಯಕ್ತಿತ್ವ ಹೊಂದಿದವರು. ಯಾರದೋ ಕೈಯ ಕೆಳಗೆ ಕೆಲಸ ಮಾಡುವುದಕ್ಕಿಂತ ಇದು ಶ್ರೇಷ್ಠ ಅಂತ ಹೇಳುವ ಭಾವನೆ ಮಕ್ಕಳಲ್ಲಿ ಬೆಳಿಬೇಕು. ಅದಕ್ಕೋಸ್ಕರ ಈ ಒಂದು ಕಾರ್ಯಕ್ರಮವನ್ನು ನಾವು ಕೆಲವು ವರ್ಷಗಳಿಂದ ಹಮ್ಮಿಕೊಳ್ತಾ ಇದ್ದೇವೆ. ಮಕ್ಕಳೇ ಅವರದ್ದೇ ಒಂದು ಏನು ಇಂಟ್ರೆಸ್ಟ್ ನಲ್ಲಿ ಅವರೇ ಸಾಮಾನುಗಳನ್ನ ಖರೀದಿ ಮಾಡ್ತಾರೆ ಅಥವಾ ಅವರೇ ಇಲ್ಲಿ ತಯಾರಿ ಮಾಡ್ತಾರೆ. ಅವ್ರಿಗೆ ಯಾರು ಸಹಾಯಕ್ಕೆ ಯಾರು ಇಲ್ಲ. ಅವರದ್ದೇ ಸ್ವಂತದಲ್ಲಿ ಅವರು ಇಲ್ಲಿ ಒಂದು ಇಂತಿಷ್ಟು ಅಮೌಂಟ್ ಅಂತ ಹೇಳುದನ್ನ ಅದಕ್ಕೆ ಹಾಕಿಕೊಳ್ತಾರೆ, ವ್ಯಾಪಾರ ಮಾಡ್ತಾರೆ. ಮತ್ತೆ ಇನ್ನೂ ಒಂದು ವಿಶೇಷ ಏನಂದ್ರೆ, ಬಂದ ಲಾಭದಲ್ಲಿ 10% ಅನ್ನು ಅವರು ಶಾಲೆಗಾಗಿ, ಅಂದ್ರೆ ನಾವು ನಮ್ಮ ಅಮರ್ ಜವಾನ್ ಜ್ಯೋತಿ ಏನಿದೆ ಅದರ ಮೇಂಟೆನೆನ್ಸಿಗೋಸ್ಕರ ಅದನ್ನು ಮತ್ತೆ ಶಾಲೆಯಿಂದ ಕೊಡ್ತೇವೆ ನಾವು. ಹಾಗಾಗಿ ಪ್ರತಿ ಸ್ಟಾಲ್ನವರು ಕೂಡ ಅವರ ಪ್ರಾಫಿಟ್ ನಲ್ಲಿ ಒಂದಷ್ಟು ಪರ್ಸೆಂಟೇಜ್ ಅನ್ನ, 10% ಅಂತ ನಾವು ಫಿಕ್ಸ್ ಮಾಡಿದ್ದೇವೆ, ಅದನ್ನ ಕೊಡುವವರಿದ್ದಾರೆ. ಒಟ್ಟಂದದಲ್ಲಿ ಎಂತ ಅಂತ ಹೇಳಿದ್ರೆ, ಬದುಕಬೇಕು ಅಂತ ಹೇಳಿ ಆದ್ರೆ ಮನುಷ್ಯನಿಗೆ ಹಲವಾರು ದಾರಿಗಳಿವೆ ಅಂತ ಹೇಳುವುದನ್ನು ಮಕ್ಕಳಿಗೊಂದು ಅದರ ಒಂದು ಝಲಕ್ ತೋರಿಸುವುದು ನಮ್ಮ ಉದ್ದೇಶ. ಅದರ ಜೊತೆ ಜೊತೆಗೆ ಒಂದು ಕೋಪರೇಷನ್ ಅಲ್ಲಿ ಒಂದು ಕೋಆರ್ಡಿನೇಟ್ ಮಾಡಿಕೊಂಡು ಹಣದ ವ್ಯವಹಾರ ಹೇಗೆ ಮಾಡಬಹುದು, ಒಟ್ಟಿಗೆ ಇರುವವರ ಜೊತೆ ಹೇಗೆ ಮಾತಾಡಬೇಕು, ಪಬ್ಲಿಕ್ನ ಜೊತೆ ಹೇಗೆ ಮಾಡಬೇಕು, ಹಿರಿಯರ ಜೊತೆ ಹೇಗೆ ಮಾತಾಡಬೇಕು, ಇದೆಲ್ಲವನ್ನು ಒಟ್ಟಿಗೆ ಕಲಿಯುವಂತಹ ಒಂದು ಮೇಳ ನಮ್ಮ ಬಾಜಾರ್ ಫೆಸ್ಟ್.
ಕಳೆದ ವರ್ಷಕ್ಕಿಂತ ಈ ವರ್ಷ ಏನೆಲ್ಲ ಭಿನ್ನವಾಗಿದೆ?
ಮಕ್ಕಳಿಗೆ ಒಂದು ಕಂಟಿನ್ಯೂಸ್ ಆಗಿ ನೋಡ್ತಾ ಇದ್ದಾರಲ್ಲ, ಹಾಗಾಗಿ ಅವರಿಗೆ ಯಾವ ಐಟಮ್ ಅನ್ನು ಇಟ್ಟರೆ ಹೆಚ್ಚು ಮಾರಾಟ ಆಗ್ತದೆ ಅಂತ ಹೇಳುವುದನ್ನು ಅವರು ಒಬ್ಸರ್ವ್ ಮಾಡಿದ್ದಾರೆ. ಹಾಗಾಗಿ ಹೆಚ್ಚಿನ ಎಲ್ಲ ಅಂಗಡಿಗಳು ಒಂದೇ ಐಟಮ್ ಅನ್ನ ಮಾರಾಟ ಮಾಡ್ತಾ ಇಲ್ಲ. ಅಂದ್ರೆ ಅವರೀಗ ಹೇಗೆ ಹೇಗೆ ಕನೆಕ್ಟ್ ಮಾಡ್ತಾ ಇದ್ದಾರೆ ಅಂದ್ರೆ, ತಿಂಡಿಯ ಇರುವಂತಹ ಐಟಮ್ಗಳಿದ್ರೆ ಹೆಚ್ಚಿನವರು ಪರ್ಚೇಸ್ ಮಾಡ್ತಾರೆ, ಅದು ಅವರ ಗಮನಕ್ಕೆ ಬಂದಿದೆ. ಹುಡುಗಿಯರು, ಹೆಂಗಸರು ಬಂದ್ರೆ ಈ ನಮ್ಮ ಏನು ಬೇರೆ ಆಕ್ಸೆಸರೀಸ್ ತಕೊಳ್ತಾರೆ ಅಂತ ಹೇಳುದು ಅವರ ಗಮನಕ್ಕೆ ಬಂದಿದೆ. ಮತ್ತೆ ಮಕ್ಕಳಿದ್ದಾರೆ ಅಂತ ಹೇಳಿದ್ರೆ ಗೇಮ್ಸ್ ಆಡ್ತಾರೆ ಅಂತ ಹೇಳುವುದು ಅವರ ಗಮನಕ್ಕೆ ಬಂದಿದೆ. ಹಾಗಾಗಿ ಹೆಚ್ಚಿನ ಸ್ಟಾಲ್ಗಳಲ್ಲಿ ನೀವು ಅದನ್ನು ಗಮನಿಸಬಹುದು. It's not just one item, ಅವರೊಂದು ಬೇರೆ ಬೇರೆ ಐಟಮ್ಗಳನ್ನ ಒಟ್ಟಿಗೆ ಇಟ್ಟುಕೊಂಡು ಮಾಡ್ತಾ ಇದ್ದಾರೆ. ಮತ್ತೆ ಬರುವಂತಹ ಕಸ್ಟಮರ್ಸಿಗೆ ಫ್ರೆಶ್ನೆಸ್ ನ ಮೇಲೆ ಹೆಚ್ಚು ಅವರ ಗಮನ ಇದೆ ಅಂತ ಹೇಳುದು ಮಕ್ಕಳಿಗೆ ಗೊತ್ತಾದ ಕಾರಣ ಈ ಸಲ ನಾವು ಅಬ್ಸರ್ವ್ ಮಾಡಿದ ಹಾಗೆ ಅಲ್ಲೇ ಪ್ರಿಪೇರ್ ಆಗುವಂತಹದ್ದು ಅಥವಾ ಹೋಮ್ ಮೇಡ್, ಇದು ಎರಡು ಐಟಮ್ಗಳು ಹೆಚ್ಚು ಕಾಣಿಸ್ತಾ ಇದೆ. ಅಲ್ಲಲ್ಲೇ ಅವರು ತಯಾರಿ ಮಾಡಿ ಹಾಗೆ ಫ್ರೆಶ್ ಆಗಿ ಕೊಡುವಂತದ್ದು. ಈಗ ಈ ಸಲ ಹಾಟ್ ಐಟಮ್ಸ್ ಏನು ಕರಿ, ಇದು ಎಣ್ಣೆಯಲ್ಲಿ ಕರಿದ ತಿಂಡಿಗಳ ಸ್ಟಾಲ್ಗಳು ಸ್ವಲ್ಪ ಜಾಸ್ತಿ ಕಾಣ್ತಾ ಉಂಟು. ಮತ್ತೆ ಫ್ರೆಶ್ ತರಕಾರಿಗಳು, ಮನೆಯಲ್ಲೇ ಬೆಳೆದ ತರಕಾರಿಗಳ ಕೌಂಟರ್ಗಳು ಕೂಡ ಈ ಸಲ ಜಾಸ್ತಿ ಇದೆ. ಆಲ್ಮೋಸ್ಟ್ ಎಲ್ಲಾ ಸಣ್ಣ ಮಕ್ಕಳ, ಸಿಕ್ಸ್ತ್ ಸೆವೆಂತಿನವರು ಯಾರಿದ್ದಾರೆ ಅವರ ಸ್ಟಾಲ್ಗಳಲ್ಲೆಲ್ಲ ನಮಗೆ ಗೇಮ್ಸಿನ ಐಟಮ್ಸ್ ಕಾಣ್ತಾ ಇದೆ. ಅಂದ್ರೆ ಒಂದು ಕಸ್ಟಮರ್ ಅನ್ನ ನಾನು ಎಳಿಬೇಕು ಅಂದ್ರೆ ಮತ್ತು ಸ್ಯಾಟಿಸ್ಫೈ ಮಾಡ್ಬೇಕು ಅಂದ್ರೆ ಏನೆಲ್ಲ ಮಾಡಬಹುದು ಅಂತ ಹೇಳುವುದನ್ನು ಮಕ್ಕಳು ನಿಧಾನಕ್ಕೆ ಕಲ್ತುಕೊಳ್ತಾ ಇರುವುದು ನಮಗೆ ವರ್ಷದಿಂದ ವರ್ಷಕ್ಕೆ ಅದರ ಬೆಳವಣಿಗೆಯಲ್ಲಿ ಕಾಣ್ತಾ ಇದೆ.
ಆಯ್ತು ma'am, thank you so much. ಮಕ್ಕಳ ಕಲಿಕೆ, ಕೌಶಲ್ಯ ಮತ್ತು ಕ್ರಿಯಾಶೀಲತೆಗೆ ಇದು ಸುಂದರವಾದ ಸಂಯೋಜನೆಯಾಗಿದೆ. ಹೊಸ ಆಯಾಮವನ್ನು ತೋರಿಸಿದ ಈ ಬಾಜಾರ್ ಫೆಸ್ಟ್ ಯಶಸ್ವಿಯಾಗಿ ಸಂಪನ್ನಗೊಂಡಿದೆ. ಕ್ಯಾಮರಾ ಪರ್ಸನ್ ಅಶ್ವಿತ್ ರೈ ಜೊತೆ ಅಕ್ಷಿತ ಕಲ್ಲಡ್ಕ, ANUPAMA TV, Puttur.
ANUPAMA TV, ಭರವಸೆಯ ನಾಳೆಗಾಗಿ.